ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಘೋಷಣೆ ಆಗಿದೆ. ಸ್ವತಃ ಕುಮಾರಸ್ವಾಮಿ ಅವರೇ ಇದನ್ನ ಹೇಳಿದ್ದಾರೆ. ನೋಡಿ, ನಾನು ನಿಮಗೆ 3 ದಿನದ ಹಿಂದೆಯೇ ಒಂದು ಸ್ಟೋರಿ ಮಾಡಿ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದೆ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗ್ತಾರೆ ಅಂತ. ಅದಕ್ಕೆ ಕಾರಣವನ್ನು ಕೊಟ್ಟು ಹೇಳಿದ್ದೆ. ಆ ಸ್ಟೋರಿಯ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ನೀವು ಚೆಕ್ ಮಾಡಿ. ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೆ. ಇವತ್ತು ಅದು ಅಧಿಕೃತಗೊಂಡಿದೆ. ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ ಸ್ಪರ್ಧೆ ಮಾಡೋದು 100ಕ್ಕೆ 100 ಖಚಿತ ಆಗಿದೆ. ಇದೊಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರು ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಡೆಲ್ಲಿಗೆ ಹೋಗಬೇಕು ಅಂತ ಏನು ಬಹಳ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಅಮಿತ್ ಶಾ ಅವರು ತೀರಾ ಒತ್ತಾಯ ಮಾಡಿ ತೀವ್ರವಾದ ಒತ್ತಡವನ್ನು ತಂದು ಅವರು ಸ್ಪರ್ಧೆ ಮಾಡುವ ಹಾಗೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅಮಿತ್ ಶಾ ಅವರು, ನೋಡಿ, ನೀವು ಸ್ಪರ್ಧೆ ಮಾಡೋದಾದರೆ ಬೇಕಾದರೆ ಚಿಕ್ಕಬಳ್ಳಾಪುರವನ್ನು ಬಿಟ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ಆದರೆ ಕುಮಾರಸ್ವಾಮಿ ಅವರಿಗೆ ಚಿಕ್ಕಬಳ್ಳಾಪುರ ಬೇಕಾಗಿರಲಿಲ್ಲ, ಅಲ್ಲಿ ಸ್ಪರ್ಧೆ ಮಾಡುವ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಹೀಗಾಗಿ ಅವರು ಮಂಡ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದು ಕೂಡ ಒಂದು ಒತ್ತಡವೇ. ಸುಮಲತಾ ಅಂಬರೀಶ್ ಅವರು ನೇರವಾಗಿ ಬಿಜೆಪಿ ಹೈಕಮಾಂಡ್ಗೆ ಹೇಳಿದ್ದು, ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಮಾತ್ರ ನಾನು ಸ್ಪರ್ಧೆ ಮಾಡೋದಿಲ್ಲ, ನಾನು ಪಕ್ಷೇತರವಾಗಿ ಕಣಕ್ಕಿಳಿಯೋದಿಲ್ಲ, ಕುಮಾರಸ್ವಾಮಿ ಅವ್ರನ್ನ ಬಿಟ್ಟು ಬೇರೆ ಯಾರೇ ಕಣಕ್ಕಿಳಿದ್ರು ಕೂಡ ನಾನು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡ್ತೇನೆ ಅನ್ನೋ ಮಾತು ಹೇಳಿದ್ರು. ಹೀಗಾಗಿ ಆ ಒತ್ತಡ ತಂತ್ರಕ್ಕೆ ಮಣಿದು ಕುಮಾರಸ್ವಾಮಿಯವರು ಈಗ ತಾವೇ ಮಂಡ್ಯದಿಂದ ಕಣಕ್ಕಿಳಿಲಿಕ್ಕೆ ಸಜ್ಜಾಗಿದ್ದಾರೆ. ನೋಡಿ, ಸುಮಲತಾ ಅವರು ಡೆಲ್ಲಿಗೆ ಹೋದಾಗಲೇ ಇಲ್ಲಿ ಕುಮಾರಸ್ವಾಮಿ ಅವರು ಘೋಷಣೆ ಆಗಿದೆ. ಅಲ್ಲಿಗೆ ಇದು ಬಿಜೆಪಿಯ ಒತ್ತಡಕ್ಕೆ ಮಣಿದೇ ಅವರು ಸ್ಪರ್ಧೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಅವರು ಬಿಜೆಪಿ ಬಗ್ಗೆ ತುಂಬಾ ಅಪ್ಸೆಟ್ ಆಗಿದ್ದಾರೆ. He is not happy. ನೋಡಿ, ಕುಮಾರಸ್ವಾಮಿ ಅವರು ಇವತ್ತು ಅಕ್ಷರಶಃ ಬಿಜೆಪಿ ವಿರುದ್ಧ ಓಪನ್ ಆಗಿ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋ ಮೂಲಕ ಬಹಳ ಗರಂ ಆಗಿದ್ದಾರೆ. ಇನ್ಫ್ಯಾಕ್ಟ್ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ಹೊರನೋಟಕ್ಕೆ ಏನು ಕಾಣಿಸ್ತಾ ಇದೆ ಅದಷ್ಟೇ ಇಲ್ಲ, ತೆರೆಯ ಹಿಂದಿನ ಒಳಬೇಗುದಿ ಬೇರೆನೇ ಇದೆ. ಯಾಕೆ ಕುಮಾರಸ್ವಾಮಿ ಅವರು ಇವತ್ತು ಹೀಗೆ ಡೈರೆಕ್ಟ್ ಆಗಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಲಿಕ್ಕೆ ಕಾರಣ ಏನು? ಇವತ್ತು ಒಂದು ಮೀಟಿಂಗ್ ಮಾಡಿದ್ರು, ದೇವೇಗೌಡರಿದ್ದರು, ಕುಮಾರಸ್ವಾಮಿ ಅವರಿದ್ದರು, ಜೆಡಿಎಸ್ನ ಎಲ್ಲ ನಾಯಕರು ಇದ್ದರು. ಅಲ್ಲಿ ಸಭೆಯಲ್ಲೇ ಬಹಿರಂಗವಾಗಿ ಬಿಜೆಪಿಯ ವಿರುದ್ಧ ಅಸಮಾಧಾನ ವ್ಯಕ್ತ ಆಯಿತು. ಏನಂತ? ಅವರ ಅಸಮಾಧಾನ ಬಿಜೆಪಿಯ ನಾಯಕರು ನಿಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ನಮ್ಮನ್ನ ಅಲ್ಲ ನಿಮ್ಮನ್ನ ಅಂತಾನೆ ಹೇಳಿದ್ರು. ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ದೇವೇಗೌಡರನ್ನೇ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಮೋದಿಯವರು ಕಲಬುರಗಿಗೆ ಬಂದೋದ್ರು, ನಿಮಗೆ ಕರೀಲಿಲ್ಲ. ಶಿವಮೊಗ್ಗ ಬಂದೋದ್ರು, ಅಲ್ಲಿಗೂ ಆಹ್ವಾನ ಕೊಡಲಿಲ್ಲ. ಸ್ಥಳೀಯ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ. ಈ ಎಲ್ಲ ಮಾತುಗಳನ್ನ ಹೇಳಿದ್ರು ಅಥವಾ ಹೇಳಿಸಿದ್ರು, ಏನೋ ಒಂದು ಆಯಿತು. ಆ ಹೇಳಿಕೆಗಳನ್ನೆಲ್ಲ ಕೇಳಿಸ್ಕೊಂಡು ಬಂದಂಥ ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಎದುರಿಗೆ ಡೈರೆಕ್ಟಾಗಿ ಹೇಳಿದ್ರು, ನೋಡಿ, ಕನಿಷ್ಠ ರಾಜ್ಯದ 28 ಕ್ಷೇತ್ರಗಳ ಪೈಕಿ 18 ಕ್ಷೇತ್ರಗಳಲ್ಲಿ ನಮ್ಮದು ಒಂದಷ್ಟು ಓಟ್ಗಳಿವೆ. 3 to 4% vote swing ಆದರೆ ಸಾಕು, ಬಿಜೆಪಿಗೆ ತುಂಬ ಅಡ್ವಾಂಟೇಜ್ ಆಗುತ್ತೆ. ಹೀಗಿದ್ರೂ ಕೂಡ ಬಿಜೆಪಿ ತನ್ನ 20 ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತು, ಆದರೆ ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಳೇ ಇಲ್ಲ.
ನಮ್ದು ಇವತ್ತಿನವರೆಗೂ ಕೂಡ ಒಂದು ಘೋಷಣೆ ಆಗಿಲ್ಲ. ಆಗ ಒಬ್ರು ರಿಪೋರ್ಟರ್ ಕೇಳಿದ್ರು, ನಿಮಗೆ ಬರೀ 2 ಸೀಟ್ ಕೊಡ್ತಾರಂತೆ ಅಂತ ಕೇಳಿದ್ರು. ಅದಕ್ಕೆ 2 ಸೀಟಿಗೋಸ್ಕರ ಇಷ್ಟೆಲ್ಲ ಮೈತ್ರಿ ಮಾಡ್ಕೊಂಡು ಇಷ್ಟೆಲ್ಲ ಹೋರಾಟ ಮಾಡಬೇಕಾ? ಹಾಸನ ಮಂಡ್ಯದಲ್ಲಿ ಟ್ರಯಾಂಗುಲರ್ ಫೈಟ್ ಆದರೆ ಹೆಂಗಿದ್ರು ನಾವು ಗೆದ್ದೇ ಗೆಲ್ತೀವಲ್ಲಿ. ಸೊ ಆ 2 ಸೀಟಿಗೋಸ್ಕರ ನಾವು ಇಷ್ಟೆಲ್ಲ ಹೋರಾಟ ಮಾಡಬೇಕಾದ ಅಗತ್ಯ ಇಲ್ಲ. ನಾವು ಕೇಳಿರೋದೇ 3ರಿಂದ 4 ಸೀಟು, 3ರಿಂದ 4 ಸೀಟ್ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ ಅನ್ನೋ ಮಾತನ್ನ ಹೇಳಿದ್ರು. ನೋಡಿ, ಅವ್ರು ಹೇಳಿದ ವಿಷಯಗಳನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ಇದರ ಹಿಂದಿನ ರಾಜಕೀಯ ಏನು ಅಂತ ನಾನು ಹೇಳ್ತೀನಿ. ಯಾಕೆ ಕುಮಾರಸ್ವಾಮಿ ಅವರು ಬಿಜೆಪಿಯ ಇಕ್ಕಳದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ ಅನ್ನೋದನ್ನೇ ಹೇಳ್ತೀನಿ, ಸುಮ್ಮನೆ ಅಲ್ಲ. ಅಮಿತ್ ಶಾ ಅವ್ರ ಕೈಯಲ್ಲಿ ಜುಟ್ಟಿಲ್ಲ ಅಂದಿದ್ರೆ ಇವ್ರು ಯಾಕೆ ಹೋಗಿ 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 ಅದೊಂದು ಮಂಡ್ಯ ನಮಗೆ ಬಿಟ್ಟುಕೊಡಿ, ಇದೊಂದು ಕೋಲಾರವನ್ನು ನಮಗೆ ಬಿಟ್ಕೊಡಿ ಯಾಕೆ ಕೇಳಬೇಕು? ನೋಡಿ, ಆ ಕಡೆಯಿಂದ ಬಿಜೆಪಿಯಿಂದಲೂ ಕೂಡ ನೆಕ್ ಮೂಮೆಂಟಲ್ಲಿ ಸುಮಲತಾ ಅವ್ರನ್ನ ಡೆಲ್ಲಿ ಕರ್ಸ್ಕೊತಾರೆ. ಡೆಲ್ಲಿ ಕರ್ಸ್ಕೊಂಡು ಅವ್ರ ಹತ್ರ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಈ ಕ್ಷಣದವರೆಗೂ ಕೂಡ ಮಂಡ್ಯ ಇನ್ನೂ ಫೈನಲ್ ಆಗಿಲ್ಲ ಅಂತೇಳಿ ಸುಮಲತಾ ಅಲ್ಲಿ ಹೇಳ್ತಾರೆ. ಇವೆಲ್ಲ ಏನು ಮೆಸೇಜ್ ಕೊಡುತ್ತೆ ಅಂದರೆ, JDSನ ಯಾವುದೋ ಒಂದು ಜುಟ್ಟು ಅಮಿತ್ ಶಾ ಅವ್ರ ಕೈಯಲ್ಲಿದೆ, ಇಲ್ಲ ಅಂದರೆ ಇದು ಸಾಧ್ಯವೇ ಇಲ್ಲ. ಅದು ಯಾವ ಜುಟ್ಟು ಅಂತ ನಾ ಹೇಳ್ತೀನಿ. ಅದಕ್ಕೂ ಮೊದಲು ಈಗ ಕೋಲಾರದ ವಿಷಯಕ್ಕೆ ಬರ್ತೀನಿ. ಕೋಲಾರ ಕ್ಷೇತ್ರದ ವಿಷಯ ಈಗ ಬಹಳ ದೊಡ್ಡ ಕಗ್ಗಂಟಾಗಿದೆ. ಬಿಜೆಪಿ ಹೈಕಮಾಂಡ್ ಮೊನ್ನೆ ಕುಮಾರಸ್ವಾಮಿ ಅವರು ಹೋದಾಗ ಕೋಲಾರದಲ್ಲಿ ಮುನಿಸ್ವಾಮಿ ಕ್ಯಾಂಡಿಡೇಟ್ ಆದ್ರೆ ಗೆಲ್ಲೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಚರ್ಚೆ ಬಂದಿದ್ದು, ಮುನಿಸ್ವಾಮಿ ಅವರು JDS ಚಿಹ್ನೆ ಅಡಿಯಲ್ಲೇ ಸ್ಪರ್ಧೆ ಮಾಡ್ತಾರೆ ಅಂತ. ಹಾಗೆ ಕುಮಾರಸ್ವಾಮಿ ಅವರಿಗೆ ಚಿಕ್ಕಬಳ್ಳಾಪುರ ಆಫರ್ ಕೊಡೋದಕ್ಕೂ ಅದೇ ಕಾರಣ. ಕುಮಾರಸ್ವಾಮಿ ಅವರು ಅದನ್ನು ನಿರಾಕರಿಸಿದ್ದಾರೆ. ಅವರೀಗ ಕೇಳ್ತಾ ಇರೋದು ಹಾಸನ, ಮಂಡ್ಯ, ಕೋಲಾರ. ಮಂಡ್ಯ ವಿಷಯದಲ್ಲಿ ಬಿಜೆಪಿ ಹೈಕಮಾಂಡ್ ಏನು ಬಾರ್ಗೇನ್ ಮಾಡ್ತಿದೆ ಅದನ್ನ ಕೇಳಕ್ ಕುಮಾರಸ್ವಾಮಿ ಅವರು ರೆಡಿ ಇಲ್ಲ. ಸೊ ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಈಗ ಗೊಂದಲ ಆಗಿರೋದು, ಇದೆಲ್ಲ ಸ್ಟೇಟ್ಮೆಂಟ್ ಬಂದಿರೋದು. ಕುಮಾರಸ್ವಾಮಿ ಅವರು ಒಂದನ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾನು ಮತ್ತೆ ಹೋಗಿ ಅಮಿತ್ ಶಾ ಅವ್ರ ಹತ್ರ ಮಾತಾಡೇ ಮಾತಾಡ್ತೀನಿ, 3 ಕ್ಷೇತ್ರಗಳು ನಮಗೆ ಗ್ಯಾರಂಟಿ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ನೋಡಿ, ಅದ್ರ ಜೊತೆಗೆ ಈಗ ಡಾಕ್ಟರ್ CN Manjunath ಅವ್ರನ್ನ ಬಿಜೆಪಿಗೆ ದಾರೆ ಎರೆದಾಯ್ತು. ಬೆಂಗಳೂರು ರೂರಲ್ ಇಂದ ಅವ್ರು ಕ್ಯಾಂಡಿಡೇಟ್ ಆಗಿದ್ದಾರೆ ಆಲ್ರೆಡಿ. ಬಿಜೆಪಿಯವರು ಅದನ್ನು ಲೆಕ್ಕ ಇಟ್ಕೊಂಡು 4 ಸೀಟು ಅಂತ ಹೇಳ್ತಿದ್ದಾರೆ. ಚಿಕ್ಕಬಳ್ಳಾಪುರ ಮುಂದಿಟ್ಟು ಚೌಕಾಶಿ ಮಾಡ್ತಾ ಇದ್ದಾರೆ, ನೀವು ಚಿಕ್ಕಬಳ್ಳಾಪುರ ತಗೊಳ್ಳಿ, ಕೋಲಾರ ನಮಗೆ ಕೊಡಿ, ಈ ರೀತಿಯ ಬಾರ್ಗೇನಿಂಗ್ ಸ್ಟಾರ್ಟ್ ಆಗಿದೆ. ಇದು ಕುಮಾರಸ್ವಾಮಿ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಗಟ್ಟಿಯಾಗಿ ಹಾಸನ, ಮಂಡ್ಯ, ಕೋಲಾರ 3 JDS candidate plus doctor CN Manjunath ಅವರು ಬಿಜೆಪಿಯಿಂದ ಬೆಂಗಳೂರು ಗ್ರಾಮಾಂತರದ ಕ್ಯಾಂಡಿಡೇಟು, ಇಷ್ಟಾದರೆ ಸಾಕು ಅನ್ನಂಗಿದೆ ಅವ್ರ ಮನಸ್ಥಿತಿ. ಆದರೆ ಅಮಿತ್ ಶಾ ಅವರು ಕ್ಷೇತ್ರವಾರು ತುಂಬ ಇನ್ಡೆಪ್ತ್ ಡೀಟೇಲ್ಸ್ನ ತಗೊಂಡು ಸರ್ವೆ ರಿಪೋರ್ಟ್ನ ಇಟ್ಕೊಂಡು ಮಾತುಕತೆ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರಿಗೆ ಅದೆಲ್ಲ ಬೇಕಾಗಿಲ್ಲ. ಈಗ ಯಾಕೆ ಕುಮಾರಸ್ವಾಮಿ ಅವರು ಮಾತನಾಡಿದ್ರು ಅಂದ್ರೆ, ಮತ್ತೆ ಬಿಜೆಪಿ ಅವರು ಅನೌನ್ಸ್ ಮಾಡಿಬಿಟ್ರೆ ಬೇರೆ ದಾರಿನೇ ಇಲ್ವಲ್ಲ, ಆಮೇಲೆ ಇಂಡಿಪೆಂಡೆಂಟ್ ಆಗಿ ಹೋಗ್ಬೇಕಾಗುತ್ತೆ. ಆಗ ಉಳಿಯೋದು ಎರಡೇ ಅವರಿಗೆ, ಮಂಡ್ಯ, ಹಾಸನ, ಅದು ಟ್ರಯಾಂಗಲ್ ಫೈಟ್ ಆಗುತ್ತೆ. ಇದೆಲ್ಲ ಯೋಚನೆ ಮಾಡಿಬಿಟ್ಟೆ ಅವ್ರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟೇ ಬಿಟ್ರು. ನಂಬರ್ 1. ನಂಬರ್ 2, ನಾನು ನಿಮ್ಗೆ ಹೇಳಿದೆ JDSನ ಜುಟ್ಟು ಅಮಿತ್ ಶಾ ಅವ್ರ ಕೈಯಲ್ಲಿ ಇದೆ.
ಅದರ್ವೈಸ್ ಅವ್ರು ಇಷ್ಟರ ಮಟ್ಟಿಗೆ ಆಟ ಆಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. BJP 20 announce ಮಾಡ್ತು, JDS ಒಂದು ಅನೌನ್ಸ್ ಆಗಿಲ್ಲ. ಮತ್ತು ಅಮಿತ್ ಶಾ ಅವ್ರ ಮನೆ ಕರೆದು ಹೇಳಿದ್ದಾರೆ, ನೋಡಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣಗೆ ಕಾನೂನಾತ್ಮಕ ಸಮಸ್ಯೆ ಎದುರಾಗ್ಬೋದು, ಅವ್ರನ್ನ ಕ್ಯಾಂಡಿಡೇಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಬದಲಾವಣೆ ಮಾಡಲಿಕ್ಕೆ ದೇವೇಗೌಡರು ಒಪ್ಪಲ್ಲ, ಕುಮಾರಸ್ವಾಮಿ ಅವರು ಒಪ್ಪಲ್ಲ, ರೇವಣ್ಣ ಅವರಂತೂ ಒಪ್ಪದೇ ಇಲ್ಲ. ಭವಾನಿ ರೇವಣ್ಣ ಅವರಂತೂ ಅವತ್ತು ಆಕ್ಸಿಡೆಂಟ್ ಆದಾಗ ಬಳಸಿದ್ರಲ್ಲ ಭಾಷೆ, ಆ ರೌದ್ರಾವತಾರವನ್ನು ಮತ್ತೊಮ್ಮೆ ತೋರ್ಬಿಡ್ತಾರಷ್ಟೇ ಕುಮಾರಸ್ವಾಮಿ ಎದುರುಗಡೆ. ಹಾಗಾಗಿ ಕುಮಾರಸ್ವಾಮಿ ಅವರು ಅದು ಹೋಗಿ ಮಾತಾಡಲ್ಲ, ಅದಾಗಲ್ಲ, ಹೋಗಲ್ಲ. ಆದರೆ ಈಗ ಪ್ರಶ್ನೆ ಬಂದಿರೋದು, ಯಾವ ಕಾರಣಕ್ಕೆ ಅಮಿತ್ ಶಾ ಅವರು ಇಷ್ಟರ ಮಟ್ಟಿಗೆ ಇವ್ರನ್ನ ಕಂಟ್ರೋಲ್ ಇಟ್ಕೊಂಡಿದ್ದಾರೆ? ಪ್ರಜ್ವಲ್ ರೇವಣ್ಣ ಅವ್ರದ್ದೊಂದು ಕೇಸ್ ಇದೆಯಲ್ಲ, ಅದರಲ್ಲಿ ಅವರು ಡಿಸ್ಕ್ವಾಲಿಫೈ ಆಗೇ ಬಿಟ್ಟಿದ್ರು. ಇವ್ರ ಹತ್ರ ಮೈತ್ರಿ ಎಲ್ಲ ಫೈನಲ್ ಆದಮೇಲೆ ಅವರಿಗೆಲ್ಲ ರಿಲ್ಯಾಕ್ಸೇಷನ್ ಸಿಕ್ಕಿದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಎಲ್ಲೋ ಒಂದು ಕಡೆ ಈ ಜುಟ್ಟೇನಾರು ಅವ್ರ ಕೈಯಲ್ಲಿದೆಯಾ? ಅದರ್ವೈಸ್ ಯಾಕೆ ಇಷ್ಟರ ಮಟ್ಟಿಗೆ ಇವ್ರು ನಡುಬಗ್ಗಿಸಿ ನಿಲ್ಲೋ ಪರಿಸ್ಥಿತಿ ಬಂದಿದೆ? ಯೋಚನೆ ಮಾಡಿ. ಕುಮಾರಸ್ವಾಮಿ ಅವರು ಹೇಳಿದ ಸತ್ಯ, ಇಂಡಿಪೆಂಡೆಂಟ್ ಆಗಿ ಹೋದರೆ ಹಾಸನ, ಮಂಡ್ಯ ಹೆಂಗಿದ್ರೂ ಅವರಿಗೆ ಈ ಸತಿ ಪಾಸಿಟಿವ್ ಇದೆ, ಟ್ರಯಾಂಗುಲರ್ ಫೈಟ್ ಆದರೆ ಅವರಿಗೆ ಗೆಲ್ಲುವ ಸಾಧ್ಯತೆಗಳು ಇದೆ ಅನ್ನೋದು ಮೇಲ್ನೋಟ ಕಾಣಿಸ್ತಾ ಇದೆ. ಆದರೆ BJPಯ ಕೈಯಲ್ಲಿ, BJPಯ ಇಕ್ಕಳದಲ್ಲಿ ಯಾಕೆ HDK ಸಿಲುಕಿ ಒದ್ದಾಡ್ತಾ ಇದ್ದಾರೆ ಅಂದರೆ ಇದೇ ಕಾರಣ. ಅದಕ್ಕೆ ಅಮಿತ್ ಶಾ ಅವರು ಮೊನ್ನೆ ಮತ್ತೆ ಇನ್ನೊಂದ್ಸತಿ ರಿಮೈಂಡ್ ಮಾಡಿ ಕಳಿಸಿದ್ದಾರೆ, ನೋಡಿ ಪ್ರಜ್ವಲ್ ರೇವಣ್ಣ ಅವರಿಗೆ ಕಾನೂನಿನ ಸಮಸ್ಯೆ ಆಗ್ಬೋದು ಅಂತ ಹೇಳಿ. ಪ್ರಜ್ವಲ್ ರೇವಣ್ಣ ಅವ್ರದ್ದೇನು ಬದಲಾವಣೆ ಆಗಲ್ಲ, ಆದರೆ ಕೋಲಾರ, ಮಂಡ್ಯ, ಚಿಕ್ಕಬಳ್ಳಾಪುರ ಈ ವಿಷಯಗಳಿದೆಯಲ್ಲ, ಇದಿನ್ನೂ ಫೈನಲ್ ಆಗ್ತಾ ಇಲ್ಲ. ಅದೇ ಕಾರಣಕ್ಕಾಗಿ ಅವರು ಈ ಮೂಲಕ ಮೆಸೇಜ್ನ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ದೇವೇಗೌಡರು ನಾನೇ ಹೋಗಿ ಮಾತಾಡ್ತೀನಿ, ಕುಮಾರಸ್ವಾಮಿ ಅವ್ರು ಮಾತಾಡಲಿ, ಒಂದು ವೇಳೆ ತೀರ್ಮಾನ ಆಗಲಿಲ್ಲ ಅಂದರೆ ನಾನೇ ಡೆಲ್ಲಿಗೆ ಹೋಗ್ತೀನಿ. ದೇವೇಗೌಡರಿಗೆ ನರೇಂದ್ರ ಮೋದಿ ಅವ್ರ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ, ಅದನ್ನು ಬಳಸ್ಕೊಂಡು ಏನಾದ್ರು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು ಅನ್ನುವಂಥ ಒಂದು ಹೋಪ್ ಅವ್ರದ್ದು. ಕೆಲವೆಲ್ಲ ಕುಮಾರಸ್ವಾಮಿ ಅವರಿಗೆ ಉಗಿಲಿಕ್ಕೂ ಆಗ್ತಿಲ್ಲ, ನುಂಗಕ್ಕೂ ಆಗ್ತಿಲ್ಲ ಅಂತ ಬಿಸಿ ತುಪ್ಪ ಆಗ್ಬಿಟ್ಟಿದೆ. ಉದಾಹರಣೆಗೆ ಮಂಡ್ಯದಲ್ಲಿ ನನ್ನ ಸಹೋದರಿ ಅಂತ ಹೇಳಿದ್ದಾಯ್ತು, ಅಕ್ಕ ಅಂದಿದ್ದಾಯ್ತು, ನಿಖಿಲ್ ಕುಮಾರಸ್ವಾಮಿ ತಾಯಿ ಅಂತ ಹೇಳಿದ್ದಾಯ್ತು, ಇನ್ನೇನು ಹೇಳಕ್ ಸಾಧ್ಯ? ಇಷ್ಟೆಲ್ಲ ಹೇಳಿದ ಮೇಲೂ BJP high command ಅವರು ಸುಮಲತಾ ಅವ್ರನ್ನ ಕರ್ಸ್ಕೊಂಡು ಕನ್ವಿನ್ಸ್ ಮಾಡಿಬಿಟ್ಟು ಇನ್ನೂ ಮಂಡ್ಯ ಘೋಷಣೆ ಆಗಿಲ್ಲ, ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ನಾವು ತೀರ್ಮಾನ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾರೆ. ಅಂದರೆ ಸಹಜವಾಗಿ ಕುಮಾರಸ್ವಾಮಿ ಅವರು ಈಗ ಫ್ರಸ್ಟ್ರೇಟ್ ಆಗಿದ್ದಾರೆ. ನಮಗೆ ಯಾವ ಚಿಕ್ಕಬಳ್ಳಾಪುರನೂ ಬೇಡ, ದೊಡ್ಡಬಳ್ಳಾಪುರನೂ ಬೇಡ, ನಮಗೆ ಕೋಲಾರ, ಮಂಡ್ಯ, ಹಾಸನ ಮೂರು ನಮಗೆ ಬೇಕಾದ ಕ್ಯಾಂಡಿಡೇಟ್ಗಳನ್ನ ಹಾಕಳಕ್ಕೆ ಕೊಟ್ಟರೆ ಸಾಕು ಅನ್ನೋ ಮನಸ್ಥಿತಿಗೆ ಬಂದು ನಿಂತಿದ್ದಾರೆ. ಆದರೆ BJP high command ಮನಸ್ಸಲ್ಲಿ ಕೋಲಾರದಿಂದ ಮುನಿಸ್ವಾಮಿ ಅವ್ರನ್ನೇ JDS candidate ಆಗಿ ಇಳಿಸೋಣ, ಅಥವಾ ಮುನಿಸ್ವಾಮಿ ಅವರು BJP candidate ಆಗೇ ನಿಲ್ಲಿ, ಚಿಕ್ಕಬಳ್ಳಾಪುರವನ್ನು JDS ತೆಗೆದುಕೊಳ್ಳಿ ಅನ್ನೋ ಮನಸ್ಥಿತಿಯಲ್ಲಿ ಇದ್ದಾರೆ. ಜೊತೆಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿಯವರೇ ನಿಲ್ಲಬೇಕು ಅಂತೇಳಿ BJP ಹೈಕಮಾಂಡ್ನ ಒತ್ತಾಯ. BJP ಅವರೀಗ ಹಾಸನ, ಮಂಡ್ಯ, ಚಿಕ್ಕಬಳ್ಳಾಪುರ JDSಗೆ ಅಂತ ಹೇಳ್ತಿದ್ದಾರೆ. ಕುಮಾರಸ್ವಾಮಿ ಅವರು ಹಾಸನ, ಮಂಡ್ಯ, ಕೋಲಾರ ಬೇಕು ಅಂತ ಕೇಳ್ತಿದ್ದಾರೆ. ನಿಮ್ಮ ಪ್ರಕಾರ JDSಗೆ ಯಾವ್ಯಾವ ಕ್ಷೇತ್ರಗಳನ್ನ ಬಿಟ್ಟುಕೊಡಬೇಕು? ಮಂಡ್ಯ, ಹಾಸನ, ಕೋಲಾರವ ಅಥವಾ ಮಂಡ್ಯ, ಹಾಸನ, ಚಿಕ್ಕಬಳ್ಳಾಪುರವ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.